ಚಿಕ್ಕ 13ನೇ ವಯಸ್ಸಿಗೆ ಹಾರ್ಮೋನಿಯಂ ಮಾಸ್ಟರ್ ಆಗಿ ಕಲಾಕ್ಷೇತ್ರದಲ್ಲಿ ಈ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗೆ ಹಾಡನ್ನು ನುಡಿಸಿರುವ ಶಿವಾನಂದ ಸ್ವಾಮಿ ಇವತ್ತು ನನ್ನ ಜೊತೆಗಿದ್ದಾರೆ. 13ನೇ ವರ್ಷಕ್ಕೆ ಗೃಹ ಮಂತ್ರಿಗಳಿಗೆ ಹಾಡನ್ನು ನುಡಿಸಿ ಕಲಾಕ್ಷೇತ್ರದಲ್ಲಿ ಅವರಿಗೆ ಸನ್ಮಾನವನ್ನು ಗಿಟ್ಟಿಸ್ಕೊಂಡಿರ್ತಕ್ಕಂಥ ಶಿವಾನಂದ ಸ್ವಾಮಿ ಇವತ್ತು ನನ್ನ ಜೊತೆಗಿದ್ದಾರೆ. ಯಾಕೆ ಅನಿಸ್ತು ನೀವು ಹಾರ್ಮೋನಿಯಂ ಕಲಿಬೇಕು ಅಂತ?
ನನ್ನ ತಂದೆ ಒಬ್ರು ಕಲಾವಿದರು. ಅವರು ನಮ್ಮ ಗುರುಗಳು ಶಿವಲಿಂಗರಾಜ ಅವ್ರ ಹತ್ರ, ಲಿಂಗರಾಜ ಅವ್ರ ಹತ್ರ ಬಿಟ್ರು. ಅವ್ರು ನನಗೆ ನಾಟಕದ ಹಾಡೆಲ್ಲ ಹೇಳ್ಕೊಂಡು. ನನ್ಗಿನ್ನ 13 ವರ್ಷ. ಇನ್ನು ನಾನು ಓದೆಲ್ಲ ಮುಗ್ಸಾದ್ಮೇಲೆ ನಾನು ಕಲೆಗೆ ನನ್ನ ಜೀವನನ ಮುಡುಪಾಗಿ.
ಓಕೆ, 13 ವರ್ಷಕ್ಕೆ ನೀನ್ ಏನಾದ್ರು ಹಾರ್ಮೋನಿಯಂ ಕಲ್ತಿದ್ಯಾ ಅಂದ್ರೆ ನಿಮ್ ತಂದೆಯವ್ರ ಕಾರಣ. ಹೇಗೆ ಅನಿಸ್ತತೆ ನಿಮ್ ತಂದೆಯವ್ರ ಬಗ್ಗೆ?
ನಮ್ಮ ತಂದೆಯವರು ದೇವ್ರ ಸಮಾನ. ಅವರು ನನಗೆ ತುಂಬಾ ಧೈರ್ಯ ಕೊಟ್ಟು ಕಲಾಕ್ಷೇತ್ರದೆಲ್ಲ ನಾಟಕ ಆಡ್ಸೋಕ್ಕೆ ಅವರು ಗ್ಯಾಸ್ನೆಲ್ಲ ಹಾಕಿಸ್ಕೊಂಡು ಆಟೋಗೆ ಏನು 20 ಕಿಲೋಮೀಟ್ರ್ ಹೋಗಿ ಬರೋದೆಲ್ಲ ಸೇರಿ ಅವ್ರು ನನಗೆ ಕಲಾಕ್ಷೇತ್ರಕ್ಕೆಲ್ಲ ಕರ್ಕೊಂಡೋಗಿ ದೊಡ್ಡ ದೊಡ್ಡ ಕಲಾವಿದರಿಗೆಲ್ಲ ಪರಿಚಯ ಮಾಡಿಕೊಟ್ಟು ಈ ಥರ ನನಗೆ ನಾಟಕ ಕಲಿಸ್ಕೊಟ್ರು.
ಗಾನ ಕೋಗಿಲೆ ನಿನಗೆ ಏನಯ್ಯ, ಗಾನ ಕೋಗಿಲೆ ನಿನಗೆ ಏನಂದೆ.
ನಮ್ಮ ತಂದೆಯವರೊಬ್ರು ಆಟೋ ಡ್ರೈವರು. ಅವರು ಇನ್ನೆಲ್ಲೇ ಹೋದ್ರು ಇವ್ರು ಶಿವಾನಂದರಪ್ಪ ಅಂತ ಗುರ್ತಿಡಿಯಂಗೆ ನಾನು ಕಲೆ ಅಭ್ಯಾಸ ಮಾಡ್ಕೊ.
ಓಕೆ, ಇವತ್ತು ನಿಮ್ ಮಗ ಅವರು 13ನೇ ವರ್ಷಕ್ಕೆ ನಾಟಕ ಕಲಾಕ್ಷೇತ್ರದಲ್ಲಿ ಆಡ್ಸಿದ್ರು, ಎಷ್ಟು ಖುಷಿ ಆಗತ್ತೆ ನಿಮ್ ಮಗ?
ತುಂಬಾ ಸಂತೋಷ ಆಯ್ತು ಸರ್. ನನಗೆ ಬಹಳ ಆಸೆ ಇತ್ತು, ನನ್ನ ಮಗ ಒಬ್ರು ಕಲಾವಿದರಾಗಬೇಕು, ಒಬ್ರು ಹಾರ್ಮೋನಿಯಂ ಮಾಸ್ಟರ್ ಆಗ್ಬೇಕು, ಮತ್ತೆ ಒಂದು ಕಲಾ ಸೇವೆ. ಯಾಕೆಂದ್ರೆ ಹಿಂದಿನ ನಾನು ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಿದ್ರು ನನ್ಗೆ ಎಲ್ಲೋ ಒಂದ್ ಕಡೆಗೆ ನಾಟಕ, ಒಂದು ಹರಿಕತೆ ಅನ್ನೋದು ಬಹಳ ಇಷ್ಟ ಇತ್ತು.
ಗಾನ ಕೋಗಿಲೆ ನಿನಗೆ ಏನ ಜಾನ ಕೋಗಿಲೆ ನಿನಗೆ ಏನನ್ನೇ ರಾಗ ಸಾಮ್ರಾಜ್ಯದ ರಾಣಿ ನಾದ ಸೌಂದರ್ಯ ಆಭರಣವೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಗಾನ ಕೋಗಿಲೆ ನಿನಗೆ ಏನನ್ನೇಳಲಿ, ರಾಗ ಸಾಮ್ರಾಜ್ಯದ ರಾಣಿಯು ನಾದ ಸೌಂದರ್ಯವೆನ್ನ ಆಭರಣವೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನ ಹೇಳಲಿ. ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ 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 ಎನ್ನುತ್ತಲೇ, ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ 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 ಎನ್ನುತ್ತಲೇ, ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿಸಲು ಮದನ, ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿಸಲು ಮದನ, ನಮ್ಮ ಈ ಸಂಭ್ರಮಕ್ಕೆ, ನಮ್ಮ ಈ ಸಂಭ್ರಮಕ್ಕೆ ಆ ಸ್ವರ್ಗವೇ ಸೋಪಾನ, ಓ ಲ ಲ ಲ ಲ ಲ. ಗಾನ ಕೋಗಿಲೆ ನಿನಗೆ ಏನ ಎರಡು, ಗಾನ ಕೋಗಿಲೆ ನಿನಗೆ ಏನೆಂದೆರಡು.
ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದೇವಿ ಜ್ಯೋತಿಷ್ಯ ಪೀಠ, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್.
ಅವ್ರು ಹೆಂಗ್ ಹೆಂಗ್ ಹೇಳವ್ರೆ ಹಂಗಂಗೆ ನಮ್ದು ಕೇಸ್ ನಡೀತಾ ಇತ್ತು ಮನೆದು, ಅದೆಲ್ಲ ನಮ್ ಕಡೆ ಆಯ್ತು. ಆಮೇಲೆ ಇನ್ನೊಂದು ಒಂದು ಜಮೀನ್ ಸೇಲ್ ಆಗ್ಬೇಕಾಗಿತ್ತು. 70 ಲಕ್ಷ ರೂಪಾಯಿಗೆ ಸೇಲ್ ಆದ್ರೆ ಸಾಕಪ್ಪ ಅಂತ ಅಂತಿದ್ವಿ. ಅದು ಇವಾಗ ಒಂದು 90 ಲಕ್ಷಕ್ಕೆ ಸೇಲ್ ಆಯ್ತು. ಅವ್ರು ಡಿಸೆಂಬರ್ ಅಲ್ಲೇ ಆಗುತ್ತೆ ಅಂದ್ರೆ ಡಿಸೆಂಬರ್ ಅಲ್ಲೇ ಆಯ್ತು. ಏನೇ ಆದ್ರೂ ನಾವು ಫೋನ್ ಮಾಡಿ ಕೇಳ್ಕೊತೀವಿ, ಹಿಂಗ್ ಹಿಂಗ್ ಮಾಡ್ಬೋದು ಅಂತ, ಮಾಡ್ಬೇಕಾ ಏನು ಅಂತ ಅಂದ್ಬಿಟ್ಟು. ಅವ್ರು ಹೆಂಗ್ ಹೇಳ್ತಾರೋ ಫೋನಲ್ಲೇ ಹೇಳ್ತಾರೆ ಹಿಂಗ್ ಹಿಂಗ್ ಮಾಡಿ ಅಂತೆಲ್ಲ. ಅವ್ರು ಹೆಂಗ್ ಹೆಂಗ್ ಹೇಳ್ತಾರೋ ಹಂಗಂಗೆ ಆಗೈತೆ ನಮ್ಗೆ 15 ವರ್ಷದಿಂದ.
ನಾನೇನು ಹೇಳಿಲ್ಲ, ಅವರೇ ಎಲ್ಲ ಹೇಳಿ 99% ಏನು ಹೇಳಿದ್ದಾರೆ ಎಲ್ಲ ಕರೆಕ್ಟ್ ಇದೆ.
ಇವತ್ತಿಗೆ ನನ್ನ ಮಗನ ಮದುವೆ ಆಗುತ್ತೆ ಹೋಗೋದು. ಕರೆಕ್ಟಾಗಿ 9ನೇ ದಿನ ಅವ್ರು ಹೇಳಿ 9ನೇ ದಿನದಲ್ಲಿ ನಡೀತು. ಆ ಥರ ಒಂದು ಶಕ್ತಿ ನಾನು ಎಲ್ಲೂ ಜೀವನದಲ್ಲೇ ನೋಡಿಲ್ಲ ಬಿಡಿ.
ನಾವು ಬದುಕದೇ ಕಷ್ಟ ಅನ್ನೋ ರೇಂಜಲ್ಲಿ ಇದ್ದಿದ್ದು ಇವ್ರದ್ದು. ಡಾಕ್ಟರ್ ಕೈಲೇ ಆಗಿರ್ಲಿಲ್ಲ. ನಾವ್ ಯಾವ ಟೈಮಲ್ಲಿ ಮಧ್ಯರಾತ್ರಿ ಕಾಲ್ ಮಾಡಿದ್ರು ನಮ್ಗೆ ಸೊಲ್ಯೂಷನ್ ಕೊಡ್ತಾರೆ ಸರ್ ಇವ್ರು ರಿಸೀವ್ ಮಾಡಿ.
ಮದುವೆ ಸಮಸ್ಯೆ, ಕೋರ್ಟ್ ಕೇಸ್ ಸಮಸ್ಯೆ, ಮಕ್ಕಳು ಪ್ರೀತಿಯಲ್ಲಿ ಬಿದ್ದು ಮಾತು ಕೇಳದಿದ್ದಲ್ಲಿ, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ರೆ, ಸಂತಾನ, ಇನ್ನು ಯಾವುದೇ ಸಮಸ್ಯೆಗಳಿದ್ರೂ ಶಾಶ್ವತವಾಗಿ 24 ಗಂಟೆಯಲ್ಲಿ ಪರಿಹಾರ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ಫೋನಿನ ಮೂಲಕ ಕೇವಲ 24 ಗಂಟೆಯಲ್ಲಿ ಪರಿಹಾರ ಮಾಡುತ್ತಾರೆ.